Hi friends, welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿರಿ. ನಾ ಹಾಕ್ತಿರೋ ಪ್ರತಿಯೊಂದು ವೀಡಿಯೋ ನೋಟಿಫಿಕೇಷನ್ ನಿಮ್ಗೆ ಬರ್ತೈತಿ. ಏನಪ್ಪ ಹಿಂಗೆ ರೆಡಿ ಆಗ್ಯಾಳ ಅನ್ಬೇಡ್ರಿ. ಇವತ್ತು ನಮ್ಮ ಕ್ವಾರ್ಟರ್ಸ್ ಒಳಗೆ ಒಂದು ಫಂಕ್ಷನ್ ಐತಿ, ಅದಕ್ಕೆ ಹೊಂಟಿದ್ದೀವಿ. ನಿಮಗೂ ತೋರಿಸ್ತೀನಿ. ಫುಲ್ ವೀಡಿಯೋ ನೋಡ್ರಿ, ಗೊತ್ತಾಕೈತಿ ಏನಂತ ಹೇಳಿ. ಸ್ಕಿಪ್ ಮಾಡ್ದೆ ನೋಡ್ರಿ ಏನೂ ಗೊತ್ತಾಗೋದಿಲ್ಲ ನಿಮ್ಗೆ. ಪೂರ್ತಿ ವೀಡಿಯೋ ನೋಡ್ರಿ, ಗೊತ್ತಾಕೈತಿ. ಮತ್ತು ಕಾಮನ್ ಸುಡು ದಿನ ಅವತ್ತು ಸ್ಪೋರ್ಟ್ಸ್ ಕಾಂಪಿಟೇಷನ್ ಇತ್ತು, ಕಪಲ್ಸ್ ಕಾಂಪಿಟೇಷನ್ ಇತ್ತು, ಆಮೇಲೆ ಲೇಡೀಸ್ಗಿತ್ತು, ಜೆಂಟ್ಸ್ಗಿತ್ತು, ಹುಡುಗರಿಗಿತ್ತು, ಸಣ್ಣ ಹುಡುಗರಿಗೆ ಇತ್ತು, ಎಲ್ಲರಿಗೂ ಇತ್ತು. ಐದು ಗಂಟೆಗೆ ಬರ್ಬೇಕಂತ ಹೇಳಿ ಎಲ್ಲರಿಗೆ ಒದ್ರಿದ್ರು. ಗ್ರೌಂಡ್ ಒಳಗೆ ಫಂಕ್ಷನ್ ಇಟ್ಟಿದ್ರು ನಮ್ಮಲ್ಲಿ. ಇದು ಫಸ್ಟ್ ಆತ್ರಿ. ಇನ್ನೂ ಯಾವಾಗಲೂ ಫಂಕ್ಷನ್ ಮಾಡಿದ್ದಿಲ್ಲತ್ತ. ಈ ಸ್ಪೋರ್ಟ್ಸ್ ಕಾಂಪಿಟೇಷನ್ ಆಗಲಿ ಯಾವುದೂ ಮಾಡಿರಲಿಲ್ಲತ್ತ. ಇವಾಗ ಇದು ಫಸ್ಟ್ ಅತ್ತ. ಅದಕ್ಕಾಗಿ ಫಸ್ಟಿಗೆ ಸೈಕಲ್ ಕಾಂಪಿಟೇಷನ್ ಇತ್ತು ಹುಡುಗರ್ದ. ಹತ್ತರಿಂದ ಹದಿನೈದು ವರ್ಷ ಅನಿಸುತ್ತೆ. ಹುಡುಗರು ಜೋರಾದ್ರೆ ಸೈಕಲ್ ಓಡಿಸ್ಬೋದು ರೀ. ಈ ಥರ ಸ್ಲೋಲಿ ಕಾಂಪಿಟೇಷನ್ ಇಟ್ಟಿದ್ರು. ಹುಡುಗರು ಕೆಟ್ಟ ತ್ರಾಸು ಮಾಡ್ಕೊಳತ್ತಿದ್ದು ಸೈಕಲ್ ಓಡ್ಸಾಗ. ನೋಡಿರಿ ಹೆಂಗೆ ಆಗ್ತೈತಿ, ಇಷ್ಟ ತುಳಿಬೇಕಲ್ಲ ಸೈಕಲ್ನ. ಅದಕ್ಕಾಗಿ ಯಾವ ಥರ ಐತಿ ಅದು. ಹಂಡ್ರೆಡ್ ಮೀಟರ್ಸ್ ಇತ್ತು ರೀ. ಬಾಜು ಅಚಿಕ್ ಇಚಿಕ್ ನೋಡಾರ, ಸೈಕಲ್ ಮುಂದೆ ತಾವು ಓಡ್ಸಾರ. ಅಚಿಕ್ ಇಚಿಕ್ ನೋಡೋಟ್ಗೆ ಮುಂದೆ ಗೊತ್ತಾಕಿರಲಿಲ್ಲ, ಮತ್ತು ಔಟಾಗಿ ಹೊರಗೆ ಹೋಗ್ತಿದ್ದು ಹುಡುಗರು. ಫಸ್ಟ್, ಸೆಕೆಂಡ, ಥರ್ಡ ಮೂರು ಜನ ತೆಗೆದ್ರು ನೋಡ್ರಿ. ಈಗ ಈ ಹುಡುಗ ಲಾಸ್ಟ್ ಬತ್ತು. ನೆಕ್ಸ್ಟ್ ಕಾಂಪಿಟೇಷನ್ ಜಿಲೇಬಿ ಕಾಂಪಿಟೇಷನ್. ಐದರಿಂದ ಹದಿನೈದು ವರ್ಷ ಹುಡುಗರಿಗೆ, ಗಂಡು ಹುಡುಗರಿಗೆ ಇತ್ತು ಇದು. ಯಾರು ಓಡ್ಕೋತ ಹೋಗಿ ಜಿಲೇಬಿ ತಿಂದು ಓಡಿ ಬರ್ತಾರಲ್ಲ, ಅವರ ಫಸ್ಟ್ ಸೆಕೆಂಡ ಅಂತ ಹೇಳಿದರು. ಈಗ ನೋಡ್ರಿ, ದೊಡ್ಡಾರ್ ದೊಡ್ಡಾರ್ ಹುಡುಗರೆಲ್ಲ ಮುಂದೆ ಹೋದು, ಸಣ್ಣ ಹುಡುಗರೆಲ್ಲ ಹಿಂದೆ ಉಳಿದು. ಪೂರ್ತಿ ವಿಡಿಯೋ ನೋಡ್ರಿ, ಫುಲ್ ಕಾಂಪಿಟೇಷನ್ ವಿಡಿಯೋ ಐತಿ. ಆಮೇಲೆ ಎಂಟರ್ಟೈನ್ಮೆಂಟು ಐತಿ ಹುಡುಗರ್ದ. ನೋಡ್ರಿ ಹೆಂಗೈತೆ ಅಂತ ಹೇಳಿ ಕಮೆಂಟ್ ಮಾಡಿರಿ. ನೋಡಾಕು ನಿಮಗೂ ಇಷ್ಟ ಆಕೈತಿ, ಆ ಥರ ವೀಡಿಯೋ ಐತ್ರಿ. ಫುಲ್ ನೋಡ್ರಿ.
ಈ ಕಾಂಪಿಟೇಷನ ಹೆಣ್ಣು ಹುಡುಗಿಯರಿಗಿತ್ತು. ಅದು ಜಿಲೇಬಿ ತಿಂದು ಬರೋದಿತ್ತು ರೀ. ಐದರಿಂದ ಹದಿನೈದು ವರ್ಷ ಅಂದ್ರೆ ದೊಡ್ಡ ಹುಡುಗರು ಜಲ್ದಿ ಜಲ್ದಿ ಓಡಿ ಹೋಗ್ತಾರೆ, ಸಣ್ಣ ಹುಡುಗರು ಸ್ವಲ್ಪ ಸ್ಲೋನ ಇರಾರ. ದೊಡ್ಡ ದೊಡ್ಡ ಹುಡುಗರು ಜಲ್ದಿ ಓಡಿ ಹೋಗಿ ಜಿಲೇಬಿ ತಿಂದು ಓಡಿ ಬಂದು ಅದು ಫಸ್ಟ್ ಸೆಕೆಂಡ ಥರ್ಡ್ ಅವರ ಬಂದರು. ಆಮೇಲೆ ಹೆಣ್ಮಕ್ಳಿಗೆ ಲಿಂಬು ಚಮಚ ಇತ್ತು, ಹೋಗಿ ಹೊಳ್ಳಿ ಬರ್ಬೇಕಿತ್ತು ರೀ. ಫಸ್ಟ ಸೆಕೆಂಡ ಥರ್ಡ ಅಂಥೇಳಿ ತೆಗೆದ್ರು. ಲಿಂಬು ಆ ಕಡೆ ಅಟ್ ಈ ಕಡೆ ಅಟ್ ಓಡಾಡತೈತ್ರಿ. ನನ್ನ ಲಿಂಬು ನೋಡ್ರಿ ಆ ಕಡೆ ಅಟ್ ಈ ಕಡೆ ಅಟ್ ಹೆಂಗೆ ಹೊಂಟೈತಿ. ಈ ಥರ ಫಂಕ್ಷನ್ ಮಾಡೋ ಉದ್ದೇಶ ಏನಂದ್ರೆ ಎಲ್ಲ ಕುಟುಂಬಗಳು ಒಂದೇ ಕಡೆ ಕೂಡಲಿ, ಆಮೇಲೆ ಸಣ್ಣ ಹುಡುಗರಿಗೆಲ್ಲ ಆಟ ಆಡೋದ್ರಾಗ ಇಂಟ್ರೆಸ್ಟ್ ಬರಲಿ ಅಂಥೇಳಿ ಈ ಥರ ಫಂಕ್ಷನ್ ಮಾಡ್ತಾರೆ ನೋಡ್ರಿ. ಹಿಂಗೇನಾರ ಇರ್ಲಿಕ್ಕಂದ್ರೆ ಎಲ್ಲರೂ ಅವ್ರ ಮನ್ಯಾಗ ಅವ್ರ, ಇವ್ರ ಮನ್ಯಾಗ ಇವ್ರ, ನಮ್ಮ ಮನ್ಯಾಗ ನಾವೇ ಇರೋದಾಕೈತಿ. ಅದಕ್ಕಾಗಿ ಹಿಂಗೆ ಏನರ ಫಂಕ್ಷನ ಇತ್ತಂದ್ರೆ ಎಲ್ಲರೂ ಒಂದೇ ಕಡೆ ಸೇರ್ತೀವಿ. ನೆಕ್ಸ್ಟ್ ಗೇಮ ಲೇಡೀಸ್ಗೆ ಐತ್ರಿ. ಆಲ್ ಲೇಡೀಸ್ ಬಂದಿದ್ರು. ಆಮೇಲೆ ಇದು ಮ್ಯೂಸಿಕಲ್ ಸರ್ಕಲ್ ಅಂತ ಇದ್ರ ಆಟದ ಹೆಸರು ನೋಡ್ರಿ. ಇದೊಂದು ಸರ್ಕಲ್ ಹಾಕಿದಾರಲ್ಲ, ನಾಲ್ಕು ಬಾಕ್ಸ್ ಮಾಡಿದ್ರು ಅದ್ರಾಗ ಎ ಬಿ ಸಿ ಡಿ ಅಂಥೇಳಿ. ನಾವು ಅದನ್ನು ಸರ್ಕಲ್ಸ್ ಒಳಗಡೆ ಸುತ್ತುವುದು. ಆಮೇಲೆ ಅವ್ರು ಸಾಂಗ್ ಹಾಕ್ತಾರೆ, ಆ ಸಾಂಗ್ ಎಲ್ಲಿವರೆಗೆ ಇರ್ತೈತಲ್ಲ ಅಷ್ಟೋತನ ನಾವು ಸುತ್ತಬೇಕು. ಆಮೇಲೆ ಅವ್ರ ಸಾಂಗ ಸ್ಟಾಪ್ ಮಾಡ್ತಿದ್ರಲ್ಲ, ಸ್ಟಾಪ್ ಮಾಡಿಂದ ನಾವು ಯಾವ ಸರ್ಕಲ್ ಒಳಗೆ ನಿಂದಿರ್ಬೇಕು, ನಮ್ಮ ಇಷ್ಟ ಯಾವ ಬೇಕೋ ಅಲ್ಲಿ ನಿಂದಿರ್ಬೋದು. ಎ ಒಳಗೆ ನಿಂದಿರ್ಬೋದು, ಬಿ ಒಳಗೂ ನಿಂದಿರ್ಬೋದು, ಸಿ ಒಳಗೂ, ಡಿ, ನಮಗೆ ಮನ್ಸಿಗೆ ಯಾವ್ದು ಬರ್ತೈತಲ್ಲ ಅಲ್ಲಿ ನಿಂದಿರ್ಬೋದಾಗಿತ್ತು. ಆಮೇಲೆ ಅವ್ರು ಎ ಬಿ ಸಿ ಡಿ ಅಂಥೇಳಿ ನಾಲ್ಕು ಚೀಟಿ ಹಾಕಿದ್ರು ಒಂದು ಡಬ್ಬ್ಯಾಗ. ಸಾಂಗ್ ನಿಂತ ತಕ್ಷಣ ಅವರ ಚೀಟಿ ಒಂದು ಹುಡುಗರ ಕಡೆ, ಸಣ್ಣ ಹುಡುಗರ ಕಡೆ ತೆಗೆಸ್ತಿದ್ರು. ಎ ಬಿ ಸಿ ಡಿ ಯಾವ್ದು ಬರ್ತಿತ್ತಲ್ಲ ಅವರ ಅದು ಔಟ್ ಅಂತ ಹೇಳಿತ್ರಿ. ನಾವು ಯಾವ ಸರ್ಕಲ್ ಒಳಗೆ ನಿಂತಿರ್ತೀವಲ್ಲ, ಬಿ ಬತ್ತಂದ್ರೆ ಬಿದವ್ರು ಔಟ, ಎ ಎ ಬತ್ತು ಹಿಂಗೆ ಇತ್ತು ನೋಡ್ರಿ. ಇಲ್ಲಿ ಬಂದು ಹುಡುಗರು ತೆಗಿಲಾತಾವು. ಒಂದು ಹುಡುಗಿ ಕಡೆ ತೆಗ್ಸಾತಿದ್ರು ಅವ್ರ ಚೀಟಿ ನೋಡ್ರಿ. ಇವ್ರ ತಮಗೆ ಇಷ್ಟ ಆಗಲಿಲ್ಲ ಅಂಥೇಳಿ ಅಲ್ಲಿ ನಿಂತರು ಹೋಗಿ. ಈಗ ನೋಡ್ರಿ ಆ ಬಿದವ್ರೆ ಎಲ್ಲ ಔಟ್ ಆದರು ನೋಡ್ರಿ. ಹಂಗೆ ಬರ್ತಾ ಬರ್ತಾ ಎಲ್ಲರೂ ಔಟಾಗಿ ಹೋದರು. ಲಾಸ್ಟಿಗೆ ಇಬ್ಬರು ಉಳಿದಿದ್ರು. ಫಸ್ಟ್ ಸೆಕೆಂಡ್ ಥರ್ಡ್ ಇಷ್ಟ ಐತ್ರಿ ಇದ್ರಾಗ. ಮೂರನೇ ನಂಬರ್ದವರು ಔಟಾಗಿ ಹೋದರು. ಆಮೇಲೆ ಇವರಿಬ್ಬರು ಉಳ್ದು ಉಳಿದಿದ್ರು. ಒಬ್ಬರೇ ಎ ಸಿ ಹೆಂಡ್ತಿದ್ರಾಗ ಯೆಲ್ಲೋ ಕಲರ್ ಸಾಡಿ ಹಾಕಿರಲ್ಲ, ಅವರು ಆಟ ಆಡಕ್ಕೆ ಬಂದಿದ್ರು. ಇವ್ರು ನೋಡ್ರಿ ಸಾಂಗ್ ಸ್ಟಾಪ್ ಆಯ್ತು. ಒಬ್ರು ಅಲ್ಲಿ ನಿಂತರು, ಒಬ್ರು ಇಲ್ಲಿ ನಿಂತರು. ಯಾರು ಫಸ್ಟ ಸೆಕೆಂಡ ಬರ್ತಾರಂಥೇಳಿ ನೀವ ನೋಡ್ರಿ. ಎಲ್ಲರೂ ಫುಲ್ ಎಂಜಾಯ್ಮೆಂಟ್ ಮಾಡಿದರು ಇವತ್ತು ಈ ಫಂಕ್ಷನ್ ಒಳಗೆ. ಇದು ಕಾಮನ್ ಸುಡು ದಿನ ಆಗಿರ್ತೈತ್ರಿ. ನಾ ಇವತ್ತು ಹಾಕಾತ್ನಿ ವ್ಲಾಗ. ನಿನ್ನೆ ಬಣ್ಣ ಆಡಿದ್ದು ಹಾಕಿದ್ನಿ, ಇವತ್ತು ಇದನ್ನು ಹಾಕಾತೀನಿ. ಎಡಿಟ್ ಮಾಡೋಕ್ಕಾಗಲಿಲ್ಲ, ಅದಕ್ಕಾಗಿ ಇವತ್ತು ಹಾಕಾತನು. ಹಿಂಗೆ ನನ್ನ ವೀಡಿಯೋ ನೋಡಿರಿ, ಫುಲ್ ನೋಡಿರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡದೆ ನೋಡಿರಿ.
ಸಾಂಗ ಸ್ಟಾಪ್ ಮಾಡಿರು. ಹುಡುಗರು ನಾ ತೆಗಿತೀನಿ ನೀ ತೆಗಿತೀನಿ ಅಂತ ಅನ್ನತ್ತಿದ್ರು ಫಸ್ಟ್. ಆಮೇಲೆ ಏನಂದರು, ಈ ಡ್ಯೂಟಿ ಮಾಡೋ ಅಕ್ಕನ ಕಡೆ ತೆಗಸ್ರಿ ಅಂತಂದರು. ಆಮೇಲೆ ಒಂದು ಫಸ್ಟ್ ತೆಗೆದ್ಲು, ಅದ್ರಾಗ ಯಾರೂ ನಿಂತಿದ್ದಿಲ್ಲ. ನೆಕ್ಸ್ಟ್ ಒಂದು ತೆಗೆದ್ಲು, ಅದ್ರಾಗ ನಿಂತಿದ್ರು. ನೆಕ್ಸ್ಟ್ ಕಾಂಪಿಟೇಷನ್ ಕಪಲ್ಸ್ಗಾಗಿತ್ತು ರೀ ಇದು. ಯಾರ್ಯಾರು ಗಂಡ ಹೆಂಡತಿ ಇದ್ರಲ್ಲ ಅವ್ರು ಅಷ್ಟೇ ಹೋಗಿದ್ರು. ನಮ್ಮ ಮನೆಯವ್ರು ಇದ್ದಿದ್ದಿಲ್ಲ, ನಾವು ಹೋಗಿರಲಿಲ್ಲ ಇದಕ್ಕೆ. ಏನಪ್ಪ ಇದಂತಂದ್ರೆ, ಇವ್ರು ಇಲ್ಲಿ ನಿಂತಿದ್ರು ಎಲ್ಲ ಹೆಣ್ಮಕ್ಳು, ಆಮೇಲೆ ಗಂಡು ಮಕ್ಕಳೆಲ್ಲ ಅಲ್ಲಿದ್ದರು. ಅಲ್ಲಿದಿಂತ್ರ ಓಡ್ಕೋತ ಅವರ ಬರಬೇಕು. ಇವ್ರ ಕೈಯಾಗ ದಾರ ಇರ್ತೈತಿ, ಅವ್ರ ಕೈಯಾಗ ಸೂಜಿ ಇರ್ತೈತಿ ಸಣ್ಣದು. ಅದನ್ನು ಅವ್ರು ಜೋಡಿಸ್ಬೇಕಾಗಿತ್ತು ನೋಡಿರಿ. ಜೋಡಿಸ್ರು. ಆಮೇಲೆ ಯಾರು ಫಸ್ಟ ಸೆಕೆಂಡ ಅಂಥೇಳಿ ಆಮೇಲೆ ತೆಗೆದ್ರು. ಇವಾಗ ಫಂಕ್ಷನ್ ಎಲ್ಲ ಮುಗೀತು. ನಾವು ಅಲ್ಲಿ ಕಾಮನೆಲ್ಲ ರೆಡಿ ಮಾಡಿದರು, ಅಲ್ಲಿ ಹೊಂಟಿದ್ದೀವಿ ರೀ. ಕಾಮನೆಲ್ಲ ಪೂಜೆ ಮಾಡ್ರು ಎ ಸಿ ಮತ್ತು ಅವ್ರ ವೈಫ. ಆಮೇಲೆ ಪಂಡಿತರ ಪೂಜೆ ಮಾಡಿಸ್ರು. ಆಮೇಲೆ ಕಾಮನ್ಗೆ ಬೆಂಕಿನೂ ಹಚ್ಚಿರು. ಆಮೇಲೆ ಇದೆಲ್ಲ ಸುಡಾತಿತ್ತು, ನಾವೆಲ್ಲರೂ ಹಂಗೆ ನಿಂತಿದ್ವಿ. ದಹನೂ ಮಾಡಾತಿದ್ರಿ. ಅವಾಗ ಎಲ್ಲರೂ ಇಲ್ಲೇ ಇದ್ದರು, ಫ್ಯಾಮ್ಲಿದವ್ರು, ಹೆಣ್ಮಕ್ಳು, ಗಂಡು ಮಕ್ಳು, ಆಮೇಲೆ ಹುಡುಗರು ಎಲ್ಲರೂ ಇಲ್ಲೇ ಇದ್ದರು. ಇವಾಗ ಉರಿ ಹಚ್ಚಿದ್ರಲ್ಲ, ಅಲ್ಲಿ ಸುತ್ತು ಹಾಕಬೇಕು ಅನ್ನತ್ತಿದ್ರು. ಎಲ್ಲರೂ ಸುತ್ತು ಹಾಕಾತಿದ್ರು. ನಾವು ಸುತ್ತು ಹಾಕ್ಬೇಕಲ್ಲ ಅಂಥೇಳಿ ನಾವು ಹಾಕಾತಿದ್ದೀವಿ ರೀ. ನಮ್ಮ ಕ್ವಾರ್ಟರ್ಸ್ನಲ್ಲಿ ಮತ್ತು ದೆಹಲಿ ಒಳಗೆ ಯಾವ ಥರ ಸೆಲೆಬ್ರೇಷನ್ ಮಾಡ್ತಾರಂಥೇಳಿ ನಾ ಎಲ್ಲ ಅಪ್ಡೇಟ್ ಮಾಡಿದ್ದೆನ. ನಿಮಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಫುಲ್ ನೋಡಿರಿ, ಸ್ಕಿಪ್ ಮಾಡಬೇಡ್ರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ ಮತ್ತು ಹೆಂಗಿದೆ ಅಂಥೇಳಿ ಕಮೆಂಟ್ ಮಾಡಿರಿ. ನಾ ಏನಾರ ವೀಡಿಯೋ ಮಾಡೋತ್ನಾಗ ತಪ್ಪಾಗಿತ್ತಂದ್ರೆ ಕ್ಷಮಿಸ್ರಿ. ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೂ ಶೇರ್ ಮಾಡಿರಿ. ಇನ್ನೂ ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ. ನೀವು ಸಬ್ಸ್ಕ್ರೈಬ್ ಮಾಡಿರಿ ಅಂದ್ರೆ ನಾ ಹಾಕಿರೋ ವೀಡಿಯೋ ಫಸ್ಟ್ ನಿಮ್ಗೆ ಬರ್ತೈತಿ, ನೀವೇ ನೋಡಬಹುದು. ಮತ್ತು ನಿಮ್ಗೆ ಹೊಸ ವೀಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. Thank you for watching.